ಯಾವ ನಗರವನ್ನು ವಿಂಡ್ ಸಿಟಿ ಎಂದು ಕರೆಯುತ್ತಾರೆ? Option A Washington, option B Chicago, option C Holland, option D Florida. ಸರಿಯಾದ ಉತ್ತರ ಆಪ್ಷನ್ ಬಿ ಚಿಕಾಗೋ. ಕಂಪ್ಯೂಟರ್ನ ಪಿತಾಮಹ ಎಂದು ಯಾರನ್ನು ಕರೆಯುತ್ತಾರೆ? Option A Charles Babbage, option B Madam Marie Curie, option C Yuri Gagarin, option D Graham Bell. ಸರಿಯಾದ ಉತ್ತರ ಆಪ್ಷನ್ ಎ ಚಾರ್ಲ್ಸ್ ಬ್ಯಾಬೇಜ್. ಕಣ್ಣೀರನ್ನು ರಹಸ್ಯವಾಗಿಡುವ ಗ್ರಂಥಿಗಳು ಯಾವುವು? ಆಪ್ಷನ್ ಎ ಅಡ್ರಿನಲ್ ಗ್ರಂಥಿಗಳು, ಆಪ್ಷನ್ ಬಿ ಮೇದೋಜೀರಕ ಗ್ರಂಥಿಗಳು, ಆಪ್ಷನ್ ಸಿ ಸುಡೋರಿಪಾರಸ್ ಗ್ರಂಥಿಗಳು, ಆಪ್ಷನ್ ಡಿ ಲ್ಯಾಕ್ರಿಮಲ್ ಗ್ರಂಥಿಗಳು. ಸರಿಯಾದ ಉತ್ತರ ಆಪ್ಷನ್ ಡಿ ಲ್ಯಾಕ್ರಿಮಲ್ ಗ್ರಂಥಿಗಳು. ಸಾಲ್ಮೊನೆಲ್ಲಾ ಟೈಫಿ ಬ್ಯಾಕ್ಟೀರಿಯಾ ಯಾವ ಕಾಯಿಲೆಗೆ ಕಾರಣವಾಗುತ್ತದೆ? Option A pneumonia, option B cholera, option C typhoid ಜ್ವರ, ಆಪ್ಷನ್ ಡಿ ಚಿಕನ್ಗುನ್ಯಾ. ಸರಿಯಾದ ಉತ್ತರ ಆಪ್ಷನ್ ಸಿ ಟೈಫಾಯ್ಡ್ ಜ್ವರ. ಸಾಲ್ಮೊನೆಲ್ಲಾ ಟೈಫಿ ಬ್ಯಾಕ್ಟೀರಿಯಾವು ಟೈಫಾಯ್ಡ್ ಜ್ವರಕ್ಕೆ ಕಾರಣವಾಗುವ ಬ್ಯಾಕ್ಟೀರಿಯಾವಾಗಿದೆ. ಏಷ್ಯಾದ ಮೊಟ್ಟಮೊದಲ ಜಲವಿದ್ಯುತ್ ಯೋಜನೆ ಯಾವುದು? ಆಪ್ಷನ್ ಎ ಟಾಟಾ ಯೋಜನೆ, ಆಪ್ಷನ್ ಬಿ ಪೈಕಾರ್ ಯೋಜನೆ, ಆಪ್ಷನ್ ಸಿ ಶಿಂಷಾ ಯೋಜನೆ, ಆಪ್ಷನ್ ಡಿ ಶಬರಗಿರಿ ಯೋಜನೆ. ಸರಿಯಾದ ಉತ್ತರ ಆಪ್ಷನ್ ಸಿ ಶಿಂಷಾ ಯೋಜನೆ. ಕರ್ನಾಟಕದ ಶಿಂಷಾ ಯೋಜನೆಯು ಏಷ್ಯಾದ ಮೊಟ್ಟಮೊದಲ ಜಲವಿದ್ಯುತ್ ಯೋಜನೆಯಾಗಿದೆ. ನಮ್ಮ ರಾಜ್ಯದಲ್ಲೇ ಅತಿ ಎತ್ತರದ ನಂದಿ ವಿಗ್ರಹ ಯಾವ ಜಿಲ್ಲೆಯಲ್ಲಿದೆ? Option A Bengaluru, option B Mysuru, option C Mandya, option D Dharwad. ಸರಿಯಾದ ಉತ್ತರ ಆಪ್ಷನ್ ಬಿ ಮೈಸೂರು. ಮೈಸೂರಿನ ಚಾಮುಂಡಿ ಬೆಟ್ಟದಲ್ಲಿರುವ ನಂದಿ ವಿಗ್ರಹವು ನಮ್ಮ ರಾಜ್ಯದಲ್ಲೇ ಅತಿ ಎತ್ತರದ ನಂದಿ ವಿಗ್ರಹವಾಗಿದೆ. ಭೂಮಧ್ಯ ರೇಖೆಯು ಹಾದು ಹೋಗುವ ಅತಿ ದೊಡ್ಡ ರಾಷ್ಟ್ರ ಯಾವುದು? Option A Brazil, option B Bharat, option C Russia, option D China. ಸರಿಯಾದ ಉತ್ತರ ಆಪ್ಷನ್ ಎ ಬ್ರೆಜಿಲ್. ಚೆರ್ನೋಬಿಲ್ ಅಣುಸ್ಥಾವರದ ದುರಂತವು ಯಾವ ದೇಶದಲ್ಲಿ ಸಂಭವಿಸಿತು? Option A Russia, option B Belarus, option C Lithuania, option D Ukraine.
ಸರಿಯಾದ ಉತ್ತರ ಆಪ್ಷನ್ ಡಿ ಉಕ್ರೇನ್. ಯಾವ ಪ್ರಾಣಿಯು ಮನುಷ್ಯರಿಗಿಂತ ಹೆಚ್ಚು ಮರಗಳನ್ನು ನೆಡುತ್ತದೆ? ಆಪ್ಷನ್ ಎ ಪಾರಿವಾಳ, ಆಪ್ಷನ್ ಬಿ ಕೋತಿ, ಆಪ್ಷನ್ ಸಿ ಅಳಿಲು, ಆಪ್ಷನ್ ಡಿ ಆನೆ. ಸರಿಯಾದ ಉತ್ತರ ಆಪ್ಷನ್ ಸಿ ಅಳಿಲು. ಯಾವ ದೇಶದಲ್ಲಿ ಕಚೇರಿಗೆ ಸೈಕಲ್ನಲ್ಲಿ ಹೋಗುವುದರಿಂದ ಹೆಚ್ಚು ಸಂಬಳವನ್ನು ನೀಡಲಾಗುತ್ತದೆ? Option A Japan, option B Netherland, option C America, option D Congo. ಸರಿಯಾದ ಉತ್ತರ ಆಪ್ಷನ್ ಬಿ ನೆದರ್ಲ್ಯಾಂಡ್. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.